ಎಲ್ಲಿಪ್ಪ, ಸಂಡೇ ಅಲ್ಲ ಪೇಮೆಂಟ?
ಹ್ಞೂ.
ಮತ್ತೇನು ಕೆಲಸ ಐತಿ? ಎಲ್ಲ ಮುಗೀತಲ್ಲ ಈಗ ನಮ್ಮ, ಮತ್ತೇನೈತಿ?
ಎಲ್ಲ ಮುಗೀತ.
ಮತ್ತೆ ಈಗ ಇಟ್ಟಿನ ಸ್ವಲ್ಪ ತೆಗೆದು ಹೋಗಿ ತಡಿ, ಅವ್ನು ಬಂದು ಮತ್ತೆ ನಮ್ಮ ಮಿಸ್ತ್ರಿ ಚೆಕ್ ಮಾಡ್ತಾನ ಅದ್ರ ಸಂಬಂಧ.
ಹ್ಞೂ.
ಹಾಂ, ನೋಡು ಆಶಿಪ.
ಹಾಂ, ಎಲ್ಲ ಬರೋಬ್ಬರ ಕುಂತಾವ.
ಹಾಂ.
ನೋಡಿ ನಾನು ಒಮ್ಮೆ.
ನೋಡು, ಮತ್ತೆ ಇದು ಇಟ್ಟಿಗೆ ಒಂದು ಸರ್ಸ್ ಹೋಗಿ ಅತ್ತಾಗ ಸರ್ಸ್ ಹೋಗಿ ಮತ್ತೆ ಇನ್ನೊಂದು ಎರಡು ಮುಂದಲ್ಲ ಬಾಯ್ ಅಲ್ಲೇ ಬಿಡದ, ಇಲ್ಲೇ ಸೈಡ್ ಇಡೋಣಲ್ಲ.
ಅಲ್ಲೇ ಇಟ್ಬಿಡ, ಮೊದ್ಲ ಟೈಮ್ ಆಗೈತಿ.
ಹಾಂ.
ಹಾಂ ಸರ್, ಮಿಸ್ತ್ರಿ ಫೋನ್ ಹಚ್ಚಪ್ಪ, ಟೈಮ್ ಸಂತಿ ಒಂದು ಹೋಗ್ಬೇಕು.
ಫೋನ್ ಹಚ್ಚಲೆ ಅಲ್ಲಿ ಹೋಗೋಣ ತಡಿ, ಕೈಕಾಲ್ ಮಕ್ಕ ತಕೊಳ್ಳೋಣ.
ಫೋನ್ ಹಚ್ಚ. ಏ, ಮತ್ತೆ ಮನೆಗೆ ಹೋಗಿ ತಕೊಳ್ಳೋಣಂತ.
ಕಾಯ್ಕ
ಮೊದ್ಲ ಟೈಮ್ ಇಲ್ಲ, ಹೋಗಿ ಜಾಗ ಗೀಗ ಮಾಡಿ ಇನ್ನೂ ಸಂತಿ ಹೋಗ್ಬೇಕು.
ಕೆಲಸ ಮಾತ್ರ ಪರ್ಫೆಕ್ಟ್ ಆಗೈತೆ ನಮ್ದು. ಒಂದ್ 15 ದಿನ ಆತು ದುಡಿಯಾಕತ್ತ.
ಏ, ಪರ್ಫೆಕ್ಟ್ ಆಯ್ತು ನೋಡಿಲ್ಲಿ. ಹಾಂ.
ಮಿಸ್ತ್ರಿನು ನಮ್ಗೆ ಒಳ್ಳೆ ಅದಾರ ಹುಡುಗರು ಅಂತಾನ. ಏನ್ರ ಒಂದ್ ಸ್ವಲ್ಪ ಹೇಳಿ ಪಗಾರ ಜಾಸ್ತಿ ಇಸ್ಕೊಳ್ಳೋಣ.
ಸ್ವಲ್ಪ ಜಾಸ್ತಿ ಕೊಟ್ರೆ ಹಂಗಿಲ್ಲ, ಎಲ್ಲ ಮುಂಡ ತಪ್ಪಿಸಿ ಬೀಳಿಸಿ ಹೋಗ್ಬಿಡು ನಮ್.
ಹಾಂ, ಆಯ್ತು ನಡಿ.
ಬಾ.
ತಡಿ ಸ್ವಲ್ಪ ಕೈಕಾಲ್ ಮಕ್ಕ ತಕೊಳ್ಳೋಣ.
ಪಟಕ್ ಫೋನ್ ಹಚ್ಚಪ್ಪ, ಟೈಮ್ ಆಗತೈತಿ, ಇನ್ನೂ ಸಂತಿ ಹೋಗ್ಬೇಕು.
ತಡಿ ಓಪ, ಸ್ವಲ್ಪ ನೀರು ಮಾಡ್ಕೊ.
ಎಲ್ಲಿ ನೀನು? ಬಾ ಕರೆಯಪ್ಪಣ, ದೌಡ್ ಬಾ.
ಹಾಂ ಹ್ಞೂ, ನಡಿ ನಡಿ ಹೋಗೋಣ.
ತಡಿ ತಡಿಪ್ಪ, ಒಂದಿಟ್ಟು ತಡಿ ಕರೆಯಪ್ಪಣ, ನಾನು ಸೀದಾ ಮಾಡ್ಕೋತೀನಿ.
ಹ್ಞೂ ಹ್ಞೂ, ಮಾಡ್ಕೊಂಗ ಹೋಗೋಣ.
ಹ್ಞೂ, ನಡಿ ಹೋಗು.
ನಿನ್ನೊಂದು ನಾಲ್ಕು ಹಜ್ರೆಗೆ ಅಣ್ಣ, ನಾನೊಂದು ಮೂರು ಅದ.
ಹ್ಞೂ, 4 ಎಕರೆ ಆಗ್ಯಾವ, ಅದ್ರಾಗ ಒಂದು 300 ತೊಗೊಂಡೇನಿ.
Yes sir.
ನೋಡಮ್ಮ ಏನು ಮುರಿದು ಕೊಡ್ತಾನೆ.
ಒಂದು ಸ್ವಲ್ಪ ಇಟಿಂಗಿ ಗಿಟಿಂಗಿ ಮತ್ತು
ಏ, ಸ್ವಲ್ಪ ಫೋನ್ ಹಚ್ಚಪ್ಪ, ಟೈಮ್ ಆಗತೈತಿ. ನೀನು ಏನು ಟೈಮ್ ಆಗತೈತಿಲ್ಲ ಕರೆಯಪ್ಪಣ.
ಫೋನ್ ಹಚ್ಚೋದಾತ. ಮತ್ತೆ ಬಂದ್ ಕೂಡ್ಲೆ ಅವನ್ ಸ್ವಲ್ಪ ಮ್ಯಾಲ ಇಟ್ಟಿಂಗ್ ಏರ್ಸ ಅಂತ ಹೇಳಿದ್ನಂದ್ರೆ, ಮಿಸ್ತ್ರಿ ನಾಳೆ ಬಂದ್ ಬೇಕಾರೆ ಮಾಡ್ತೇವೆ, ಇವತ್ತು ಪಗಾರ ಕೊಡ್ರಿಪ್ಪ ಟೈಮ್.
ಇಲ್ತು ಅವೆಲ್ಲ ಗೌಂಡ್ಯರ ಕೆಲಸ, ನಮ್ಗೆ ಯಾಕೆ ಕೇಳ್ತಾನ ಅವ? ಯಾವ ಗುತ್ತಿಗೆ ತಂದಿರ್ತಾನ, ಗೌಂಡ್ಯರ್ಗೆ ಹಚ್ಚಿರ್ತಾನ ಅವ.
ನಾ ಫೋನ್ ಹಚ್ಚಲ್ಲ ಹಂಗಾರ.
ಸ್ವಲ್ಪ ದೊಡ್ಡ ಫೋನ್ ಹಚ್ಚಿ.
ನಮ್ಮ ಮೊದ್ಲ ಕಂಗಾಲ್ ಮಿಸ್ತ್ರಿ ಎಲ್ಲೆಲ್ಲಿ ಇರ್ತಾನೋ ಏನು. ಫೋನ್ ಹಚ್ಚನ್ ತಡಿ. ಹಾಂ,
ಹ್ಞೂ, ಹಚ್ಚ.
ಈಗೇನಪ್ಪ ಮಿಸ್ತ್ರಿ ಕಡೆ ಪಗಾರ ತಗೊಳೋಣ.
ಹ್ಞೂ.
ಈಗ ನಮ್ಮ ಮಿಸ್ತ್ರಿ ಪಗಾರ ಯಾವಾಗ ಕೊಡ್ತಾನ?
ಎಬ್ಸನ್ ಫೋನ್ ಮಾತಾಡ.
ಎಬ್ಷನ ನಾ ಏನೋ ಒಂದು ಬೇರೆದ್ ಹೇಳಾಕತ್ತಿ.
ಹ್ಞೂ.
ಆ ಮಿಸ್ತ್ರಿ,
ಹಾ, ಹೇಳ.
ಅದ ರೀ ಪೇಮೆಂಟ್ ರೀ ಮಿಸ್ತ್ರಿ.
ತಡಿಪಾ, ಬರ್ತೇನೆ ಒಂದ್ 10 ನಿಮಿಷ.
ಅಲ್ರಿ, 4 ಗಂಟೆ ಆಗ ಬಂತ್ರಿ ಮಿಸ್ತ್ರಿ, ಅದರ ಸಂಬಂಧ.
108 ಕೆಲ್ಸ ಇರ್ತಾವ ನನಗ.
ಹಾಂ ರೀ.
ನಿಮ್ಮಂತವ್ರಗ ನಾ ಪೇಮೆಂಟ್ ಮಾಡ್ಕೊಂಡ್ ಬರ್ಬೇಕ ನಾನು. ಏನ ಒಂದ್ 10 ನಿಮಿಷ ಕುಂದ್ರ, ಬಂದ್ ಮಾಡ್ತೇನಿ.
ಅಲ್ಲಿ
ಹಂಗಲ್ರಿ ಮಿಸ್ತ್ರಿ, ಸ್ವಲ್ಪ ಸಂತಿ ಹೋಗ್ಬೇಕ್ರಿ ನಾವ, ಅದಕ್ಕೆ ನಿಮ್ಗೆ ಫೋನ್ ಹಚ್ಚತ್ತಿದ್ರಿ ನಾವು.
ಅದನ್ನ ಮಕ್ಕಳು ಮೊದ್ಲ ನೋಡಿಲ್ಲ, ಮನ್ಯಾಗ ಏನಿಲ್ಲ ಅದ್ರ ಸಂಬಂಧ.
ಸ್ವಲ್ಪ ಅದ್ರಾಗ ದೌಡ್ ಬರ್ರಿ.
ಹಾಂ.
ಒಂದ್ 10 ನಿಮಿಷ ತಡಿ, ಬಂದೇ ಬರ್ತೇನೆ ಈಗ ಅಲ್ಲೇ.
ಹಾಂ, ಆಯ್ತು ಆಯ್ತು ರೀ, ಸ್ವಲ್ಪ ಸ್ವಲ್ಪ ದೌಡ್ ಬರ್ರಿ.
ಬಂದು ಕೊಟ್ಟ ಬಿಡ್ತೇನೆ.
ಮಿಸ್ತ್ರಿ ಅಲ್ಲಿ ಮಿಸ್ತ್ರಿ ಲೇಟ್ ಮಾಡಾಕ್ ಹೋಗ್ಬಿಡ್ರಿ. ಹಾಂ.
ಏ ಹಂಗ ಏನ್ ಬರೇ ನಿಂದ ಹಾಜ್ರಿ ಅದಾವ ನೀವು, ಎಷ್ಟ್ ಮಾತಾಡ್ತೀರಿ ನೀವು? ಬರ್ತೇನೆ ತಡ್ರಿ, ಒಂದ್ 5 ನಿಮಿಷ ಕುಂದ್ರಿ ಬಂದೆ.
ಬರ್ರಿ. ಆಯ್ತು ಮಿಸ್ತ್ರಿ, ಬರ್ರಿ ಬರ್ರಿ ಬರ್ರಿ
क्या क्या कहना कहना क्या चाह रहे हैं भाई आप?
ಬರ್ರಿ ಮಿಸ್ತ್ರಿ, ಬರ್ರಿ ಬರ್ರಿ. ಮಿಸ್ತ್ರಿಗರ ಫೋನ್ ಹಚ್ಚಿ ಈಗ ನಮ್ಮ ಕಂಗಾಲ ಮಿಸ್ತ್ರಿ ಬರ್ತಾರ, ಪಗಾರ ಇಸ್ಕೊಳೋಣ.
ಹಾಂ ಹಾಂ.
ಮುಂದೆ ನೀ ಏನು ಮಾಡ್ತಿ?
ಇನ್ನೇನು ಅದ 4 ಹಾಜ್ರಿ ಅದಾವ, ಅದ್ರಾಗ ಒಂದು 300 ಇಸ್ಕೊಂಡೇನಿ.
ಹಾಂ,
ಅದೇ ಏನು ಮುರಿದು ಕೊಟ್ರೆ ಅದ ಒಂದು ಸ್ವಲ್ಪ ಸಮಸ್ಯೆಪ್ಪ. ಮೊದ್ಲೇ ಸಂತಿಗೆ ರೊಕ್ಕ ಒಂದು ಕಡಿಮೆ ಬೀಳ್ತಾವ.
ಏನಲ್ಲಪ್ಪ ನೀವು ಸುಮ್ ಕುಂದ್ರ, ಮೊದ್ಲ ಕಂಗಾಲ ಮಿಸ್ತ್ರಿ ಅದಾವ ನಾವ.
ಹಾಂ
ಕಂಗಾಲ ಅಂದ್ರೆ ಒಂದು ಸ್ವಲ್ಪ ಮರಿತದ, ನಾ ಎಲ್ಲ ಹೇಳಿ ಕೊಡತ್ತೀನಿ, ನೀವು ಸುಮ್ ಕುಂದ್ರ.
ಹಾಂ ಹಾಂ.
ಹಾಂ,
ಆಯ್ತು ಆಯ್ತು.
ತಡಿಪ, ಇದೊಂದು ಬಾರನ್ ಮಕ್ಕಳ ಫೋನ್ ಹಚ್ಚಾರ. ಇವ್ರದೊಂದು ಮುಗಿಸಿ ಬಿಟ್ರೆ ಆ ಬಿಡ್ತೈತಿ, ಮತ್ತೆ ಬೇರೆ ಸಂತಿ ಹೋಗೋಣ.
ಮಚ್ಚ, ಈಗ ಎಲ್ಲಾರ ರೊಕ್ಕದ ವ್ಯವಸ್ಥೆ ಮಾಡ್ಬೇಕು. ಒಂದು ವಾರ ಕೆಲ್ಸಕ್ಕೆ ಹೋಗಿಲ್ಲ, ಕೆಲ್ಸಕ್ಕೆ ಒಂದು ಹೋಗಿಲ್ಲ.
ಹ್ಞೂ.
ಮನ್ಯಾಗ ಹೆಂಡ್ತಿ ನೋಡ್ರಿ ಸಂತಿ ತುಂಬ ಅಂತ ಹೇಳತ್ತಾಳ.
ಹಾಂ,
ಈ ಸಂತಿ ತರಕ್ಕೆ ರೊಕ್ಕ ಎಲ್ಲಿಂದ ಕೂಡಿಸ್ಬೇಕು, ಯಾವಂಗ ಟಪ್ಪಿಗೆ ಹಾಕ್ಬೇಕು, ಲೆಕ್ಕನ ಅರಿವಲ್ದು ನನಗೆ. ಏನಾರ
ನಂದು ಕೇಳುವ ಮಾರಾಯ, ಇಲ್ಲಿ ಕಾಂತಾರ ನೋಡಕ್ ಹೋಗ್ಬೇಕಂತ ನನ್ನ ಲವರ್ ಫೋನ್ ಹಚ್ಚತ್ತ ಹತ್ತಲೆ. ನಾ ಏನು ಮಾಡ್ಬೇಕ? ರೊಕ್ಕ ಇಲ್ಲ ಕಿಸೆದಾಗ.
ನೀವು ಒಳ್ಳೆ ಕುಡಿನಪ್ಪ ನನಗೆ. ನಾ ಕಂಗಾಲ, ನನಗಿಂತ ದೊಡ್ಡ ಕಂಗಾಲಪ್ಪ ಆಯ್ತ.
ಈಗ ಕಾಂತಾರ ನೋಡಕ್ ಹೋಗ್ಬೇಕು ಇವತ್ತು.
ಅಲ್ಲಿ ಸಂತಿಗೆ ರೊಕ್ಕ ಇಲ್ಲ ಅಂತ ನಾ ಅಂತೀನಿ, ನೀವು ಕಾಂತಾರ ನೋಡಕ್ ಹೊಂಟಾನ್ಲಿ ಅವ.
ಇವತ್ತು ಕಾಂತಾರಾಗ ವ್ಯವಸ್ಥೆ ಮಾಡ್ಕೊಡ, ನಡಿ ಹೋಗೋಣ.
ನಡಿ ಮಚ್ಚ, ಹೋಗ್ ನಡಿ.
ಏನು ಮಾರಾಯ,
ಯಾವಂಗಾರ ಟಪ್ಪಿಗೆ ಹಾಕುನ.
ಬೇಬಿಗಿದ್ದಿ ಕರೆ ಹಗರ್ಕ ಇಲ್ತವ ನಡಿ.
ಹಿಂಗಾದ್ರೆ ಹತ್ತೈತೇನ ನೋಡು, ಹತ್ತಿಲ್ಲೇನ ಈಗ ನೋಡ.
ಇಲ್ಲ ಇಲ್ಲ ಇಲ್ಲ, ನಡಿ ಮಾರಾಯ.
ಇಲ್ಲ ನಡಿ ಹಂಗಾರೆ. ಅವನು ಏನು ಮಾಡೋದು, ಸಂತಿಗೆ ರೊಕ್ಕ ಇಲ್ಲ
ಏನಾರು ಮಾಡೋಣ.
ನಮ್ಮ ಕರಿಯ ಬಸ್ಸ ಇಬ್ರು ಇವ್ರೆ.
ಹಾ,
ಏ ಕರಿಯ ಬಸ್ಸ ಯಾಕ ಯಾಕಂತಿಯಲ್ಲ?
ಯಾಕೆ ಸಾವ್ಕಾರ?
ಏ ಏನ್ ಲೇ ದೋಸ್ತ, ಬೆಟ್ಟ ಇಲ್ಲ ಲೇ.
ಪಗಾರ ರೀ. ಹಾಂ, ಪಗಾರ ಸಾವ್ಕಾರ.
ಹಾ
ಹಾಂ,
ಇದೇನು ಮಾಮ
thanks ಅಮ್ಮ. ಇದ
ಇದೇನು ಕರೆಪಣ ಇದು
ಪಗಾರ.
ಹಾ ಯಾಕ?
ದೋಸ್ತ, ಇದೆಂತದ ಇದು?
ಎಂತದ?
ನಾವು ಹಳೆ ದೋಸ್ತ, ದುಡ್ಯಾಕತ್ತೀವಿ, ನಮ್ದು ಒಂದ್ ಸ್ವಲ್ಪ ಕಷ್ಟ ಇದ್ದದಕ್ಕೆ ಬಂದ ನಾವು.
ಹಾಂ ಹಾಂ. ಚಡ್ಡಿ ದೋಸ್ತ.
ಹಾಂ, ಅವನು ಕೆಲಸ ಕೇಳಕ್ ಬಂದಿರ್ಬೋದು. ಸಾವ್ಕಾರ ಕೆಲಸ ಕೇಳಕ್ ಬಂದೆ,
ಏ ಏನ್ ಮಾಡ್ತಿಲ್ಲಪ್ಪ ಅವ, ಒಂದ್ ವಾರ ಆತ ಕೆಲಸ ಇಲ್ಲ ಬಗಸಿಲ್ಲ ಅವ್ನ ಹಡ ಕಡೆಗೆ.
ಮತ್ ಬೆಳಿಗ್ಗೆ ಬರ್ಬೇಕಲ್ಲ.
ಯಾಕ
ಬೆಳಗಿಂತ ದುಡಿದ್ರೆ ಇವತ್ತು ಒಂದ್ ದಿವ್ಸದ ಕೊಡಸ್ತಿದ್ದೆ, ಈಗ ನಮ್ದು 4 ದಿವ್ಸದ ಇಸ್ಕೊಳಕತ್ತೀವಿ, ನಾಳಿಂತ ಬರುವಂತಿ ನೀವು ಹೋಗ್ಬಿಡಿ ಸಾವ್ಕಾರ.
ಮಧ್ಯಾಹ್ನ ಮಟ್ರ ಹಾಪಡೆ ನಿಮ್ದ?
ಬ್ಯಾಡ್ರಿ, ನಮ್ಮ ಮಿಸ್ತ್ರಿ ಬರ್ತಾರ ಈಗ, ನೀವು ಹೋಗ್ಬಿಡ್ರಿ ಮಿಸ್ತ್ರಿ ಕಡೆ ಪಗಾರ.
ಅಲ್ಲ, ಕೆಲಸ ರೀ ಹಾಪಡೆಯ.
ಏನು ಹೇಳ್ಬೇಕು ಮಾರ ಅವ್ರಿಗೆ, ಮತ್ತೆ ಯಾಕೆ
ಏ ಇವತ್ತು ಐತಾರ ಸೂಟಿ ಮರ ನಮ್ದ.
ಪಗಾರಕ್ ನಿಂತ್ರಿ ನೀವೇ?
ಇಲ್ಲಿ ಪಗಾರ ಆತಂದ್ರೆ ನಾನು ಕೊಡಂತ ನಮ್ಮ ದೋಸ್ತ ಅವ, ಅದರ ಸಂಬಂಧ ಪಗಾರ ಕೊಡು ಅಂತನವ.
ಹಾಂ ಹಾಂ.
ಅವ್ಗೇನು ಹೇಳ್ತೀನಿ, ನೀವು ಸುಮ್ ಅಣ್ಣ.
शाबाश बेटा, बहुत बढ़िया।
ಕೆಲಸ ಕೇಳ ಬಂದ್ಯಾ ಸಾವ್ಕಾರ?
ಏ ಇಲ್ಪ, ನಾವ್ ಹಂಗೆ ಬಂದ್ವಿ, ಅಡ್ಡಾಡ್ಕೊಂಡ್ ಹೊಂಟಿದ್ವಿ.
ಇಲ್ಲ.
ಎಲ್ಲಿ ಕೆಲಸ?
ನಮ್ಗೆ ಯಾರು, ನಾವು ದುಡ್ಯಾಕ ದುಃಖ ಬಿಡ್ಯಾರ ನಾವ.
ಆಯ್ತು, ನಾ ಪಗಾರ ತೊಗೊಂಡ್ ಫೋನ್ ಹಚ್ತೀನಿ, ಪಗಾರ ತೊಗೊಂಡ್ ಫೋನ್ ಹಚ್ತೀನಿ. ಹಾಂ,
ಎಷ್ಟು ಈಗ ಆಕತನ? ಹಾ
ಆಯ್ತು ಆಯ್ತು ಆಯ್ತು, ಓಕೆ.
ಪಗಾರ ತಗೋಕ್ ನಿಂತಾರತ್ತ.
ನಾನು ಮಾಡ್ಲ್ಯಾ? ನಾನು ಮಾಡ್ಲ್ಯಾ?
ನೀ ಏನ್ ಮಾಡ್ತಿ ಮಾಡ್.
ಹಿಂಗ ನಾನು ಮಾಡ್ಲ್ಯಾ?
ಬೇಡಪ್ಪ, ನನ್ನ ದೋಸ್ತಗ ಅಷ್ಟ. ನೀವ್ ಯಾರ ಸೌಕರ?
ಇವ್ ನಮ್ ದೋಸ್ತ
ನಾವಲ್ಲಿಪ್ಪ, ನಾವಲ್ಲ.
ನಾನು ಒಂದ್ಸಲ
ಕಲೆ ಅವ.
ಬೇಡ ಬೇಡ ಅಣ್ಣ, ಬೇಡ
ನೋಡು ಕನಪ, ನಾ ಮತ್ತೆ thanks ಕೊಟ್ಟಂಗ್ ಮಾಡಿ ಮತ್ತೆ ಏನ್ರ ಮಾಡ್ಯಾರ ಬ್ಯಾಡ ಬಿಡ.
ಅಣ್ಣ.
ಏ ಯಪ್ಪ ಇರ ಪಗಾರ ತಗೋತ್ರಿ ನಿಮ್ಗೆ. ಆಯ್ತು ನೀವು ಹಂಗಾರ ಎಲ್ಲಾರು ಕೂಡ ಸಿಡ್ಕೊಂತ ಜಾತ್ರೆಗೆ, ಅಲ್ಲಿ ಜಾತ್ರೆ ಲಕ್ಷ್ಮೀ ಜಾತ್ರೆ.
ನಿಮ್ಮ ಹೆಸರು ನಮಗ
ನಾ ಫೋನ್ ಹಚ್ತೇನೆ ಸೌಕರ್, ನಿನ್ನ ಫೋನ್ ಹಚ್ತೇನೆ, ಹೇಳು ಕೇಳ.
ಫೋನ್ ಹಚ್ತಿದ್ದೆ.
ಯಾಕಂದ್ರೆ
ನಿಮ್ಮ ಹೆಸ್ರಿಗೆ ನಾವು ಭೇಟಿ ಆಗ್ಬೇಕಿತ್ತು ಸ್ವಲ್ಪ.
ನಿಮ್ಗೆ ಯಾರು ಗೊತ್ತಿಲ್ಲ, ನಾ ನಿಮ್ಗೆ ಫೋನ್ ಹಚ್ತೇನೆ
ನಾ ಹೇಳ್ತೀನಿ ತೋ, ನಾ ಹೇಳ್ತೀನಿ, ನಾ ಕೊಡ್ಸ್ತೇನೆ ತೋ ನಿಮ್ ಪಗಾರಲ್ಲ. ಆತು, ನಾ ಅಲ್ಲಿ ಮಾತಾಡ್ತೀನಿ. ಕರ್ಸ ನಿಮ್ ಮಿಸ್ತ್ರಿ ಎಲ್ಲ ಕರ್ಸ್.
ಸೌಕರ್. ನೀ ಅಲ್ಲಿ ಕುಂದ್ರಂಗ, ನೀವು ಯಾರು ನಂಗೆ ಗೊತ್ತಿಲ್ಲ. ಈಗ ಕುಂದ್ರ, ನಾ ಪಗಾರ ಇಸ್ಕೊಂಡ್ ಮಟ.
ಏ ಪಗಾರ ಇಸ್ಕೊಂಡ್ ಮಟ್ಟ ನಾ ಯಾರು ಗೊತ್ತಿಲ್ಲ ಅಂತ ಅಂದಲ್ಲಿ.
ಏ ಮಿಸ್ತ್ರಿ ಬಂದ್ರ, ಮಿಸ್ತ್ರಿ ಬಂದ್ರ.
ಏ ಮಿಸ್ತ್ರಿ ನಮಸ್ಕಾರ ರೀ ಮಿಸ್ತ್ರಿ. ನಮಸ್ಕಾರ ರೀ.
ಅಣ್ಣ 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 ಸೌಕರ್, ನಾವು ದುಡ್ದಪ್ಪ, ನೀ ಯಾರು? ನಿಂಗೆ ಆಗಲ್ಲ ಹೇಳಿಲ್ಲ ನೀ ಯಾರು ಅಂತೇಳಿ.
ಏ ಸಾವ್ಕಾರ, ನಾವು 80 ವರ್ಷ ಗಟ್ಲೆ ಅಂದ್ರ ದುಡ್ಕೊಂಡ್ ಬಂದೇನ ಅವ್ರ ಕಡೆ.
ಸೌಕರ್ ನಿಮ್ ಪಗಾರ
ನಾವು ಸಾವ್ಕಾರ ನಮ್ ನೆನಪು ಐತಿಲ್ರಿ.
ಇಲ್ಲ ಬಿಡ, ನೆನಪಿಲ್ಲ ಅದು.
80 ವರ್ಷ ಗಟ್ಲೆ ನಿನ್ ಕಡೆ ದುಡ್ದೇವಲ್ಲ ಮಿಸ್ತ್ರಿ.
ಮಿಸ್ತ್ರಿ
80 ವರ್ಷ ಗಂಟ್ಲೆ ದುಡ್ದೀವ ನೀನು.
ಮರ 15 ದಿನ ದುಡ್ದಿದ್ದ ನಮ್ ಸೌಕರ್ ನೆನಪಿರಂಗಿಲ್ಲ.
ಹಾ
ನಿನಗ ಆಮೇಲೆ ಹೇಳ್ತೀನಿ, ನಾ ಪಗಾರ ಇಸ್ಕೋತಿ, ನೀ ಸುಮ್ ಕುಂತ ಬಿಡು, ಪಗಾರ ಇಸ್ಕೋತಿ.
ಕೆಲ್ಸ ಆತು.
ಇವ್ರು ಯಾರು ರೋಮರ ಮಿಸ್ತ್ರಿ?
ನಮ್ಮ ಪಗಾರ ಈಗ ಇವ ಮೊದ್ಲ ಹೇಳ್ಯಾನ ಕಂಗಾಲ ಮಿಸ್ತ್ರಿ ಇವ ಬಂದ ಇವನ್ ಕಂಗಾಲ ಏನೈತಲ್ಲ, ನಾವು ಇವನ್ ಕಡೆ ಪಗಾರ ಅಡ್ವಾನ್ಸ್ ಇಸ್ಕೊಂಡ್ ಕುಂತ್ಬಿಡೋಣ. ಯಾಕ ಮೊದ್ಲ ರೊಕ್ಕಿಲ್ಲ, ಸಂತಿಗೆ ಹೋಗ್ಬೇಕ ಹೇಳಿ ತಿಳ್ಕೊ ಕಲಿಯ. ಅಷ್ಟ್ ಮಾಡೋಣ ಸುಮ್ಮನೆ.
ನೀ ಕುಂದ್ರಪ್ಪ ಸೌಕರ್, ನಾ ಪಗಾರ ಇಸ್ಕೊ. ನಿಮ್ಗೆ ಹೇಳಿಲ್ಲ ಫೋನ್ ಹಚ್ಚ ಅಂತೇಳಿ.
ನಿಂದ ಪಗಾರ ಇಸ್ಕೊ ಇಸ್ಕೊ.
ಆಯ್ತು ಆಯ್ತು ಆಯ್ತು.
ಕೆಲಸ ಮುಗಿಸಿದ್ರಪ್ಪ.
ಮುಗಿಸಿದೆ ಸೌಕರ.
ಏನಿದೆಲ್ಲ
ಕಸ ಗಿಸ ಇವೆಲ್ಲ ಹೇಳ್ದಂಗ ಮಾಡ್ರಲ್ಲ.
ಹಂಗಲ್ರಿ ಮಿಸ್ತ್ರಿಯಾರ,
ಎಲ್ಲ ಇದಕ್ಕ ಎಲ್ಲ ಮುಂಡ ಕೊಟ್ಟೇನ್ರಿ ತಳಗ.
ಎಲ್ಲ ಪಟ್ಟು ಗಟ್ಟ ಮಾಡ್ರಲ್ಲ.
ಗಟ್ಟಿ ಐತ್ರಿ ಮಿಸ್ತ್ರಿ, ಗಟ್ಟಿ ಐತಿ. ಬೇಕಾದ್ರೆ ಒಳಗ್ ಮಟನ್ ನೋಡ್ಕೊಂಬರ್ರಿ ಮಿಸ್ತ್ರಿ, ಒಳಗ್ ಮಟ
ಏ ಇಲ್ಲಿದ ಕೆಲಸ ಇತ್ತು, ಬರೀ ಮುಂಡ ಗಟ್ಟಿದ್ರೆ ಸಾಕ. ಹಾ ಗಟ್ಟಿತ್ತು,
ಇಲ್ಲಿ ಮಿಸ್ತ್ರಿ ಐತ್ರಿ, ಐತ್ರಿ.
ಅಡ್ಡಿಲ್ಲ. ಬರ್ರಿ, ನಿಮ್ ಪೇಮೆಂಟ್ ಒಂದು ಕೊಡ್ಬೇಕು ನಾನು.
ಹಾ ಮಿಸ್ತ್ರಿ.
ನಲ್ಲೋ 108 ಮಂದಿ ಪೇಮೆಂಟ್ ಕೊಡೋದಿರ್ತೈತಿ, ಹಂಗೆಲ್ಲ ಫೋನ್ ಹಚ್ಚಬಾರ್ದ.
ಇಲ್ಲ ಇಲ್ಲ ಮಿಸ್ತ್ರಿ, ಅದಕ್ಕ ನಾ ಹೇಳಿಲ್ರಿ ನಿಮ್ಗೆ.
ಹಾ
ನೀವು ಇವತ್ತು ಹೊಸ ಕರ್ಕೊಂಡ್ ಬಂದೇನಲ್ರಿ, ನಮ್ಮ ಮನ್ಯಾಗ ಬೈತಾರ ಅನ್ನಕತ್ನ ಅದ್ರ ಸಂಬಂಧ.
ಸಂತಿ ಹೋಗ್ಬೇಕ್ರಿ ಮಿಸ್ತ್ರಿಯಾರ, ಅದಕ್ಕೆ ಫೋನ್ ಹಚ್ಚತ್ತೀರಿ ನೀವು.
ಪೇಮೆಂಟ್ ಹೇಳ್ರಿ ನಿಮ್ದು ಎಷ್ಟೆಷ್ಟು ಲೆಕ್ಕ ಮಾಡೋಣ.
ಮಿಸ್ತ್ರಿ 4 ಹಜ್ರಿ ಆಗ್ಯಾರ ನೋಡ್ರಿ ನಾನು.
4 ಹಾಜ್ರಿ.
ಹಾಂ ರೀ.
4 ಹಾಜ್ರಿ ಅಂದ್ರೆ 2400 ರೂಪಾಯಿ ಆತ್ ನಿಂದ. ಅದ್ರಾಗ ಎಷ್ಟು ಇಸ್ಕೊಂಡಿ?
ಅದ್ರಾಗ 650 ರೂಪಾಯಿ ಇಸ್ಕೊಂಡೇನ್ರಿ.
600.
2400 ರೂಪಾಯಿದಾಗ ಮಿಸ್ತ್ರಿ.
ಹಾ ಏ ಲೆಕ್ಕ ಮಾಡ್ಕೊಡೋಣ. 1800 ರೂಪಾಯಿ ಕೊಡ್ಬೇಕು ನಿಂಗೆ ನಾನು.
ಮಿಸ್ತ್ರಿ ಈ ವಾರ ಪ್ಲೀಸ್ ಮುರ್ಕೋಬೇಡ್ರಿ, ಯಾಕಂದ್ರ ಸ್ವಲ್ಪ ಹಬ್ಬದ ಸಂತೆ ಐತಿ ಇದು.
ಅಲ್ಲೋ ಈಗ ಮತ್ತೆ ತಗೋತಿ, ಮತ್ತೆ ಹಬ್ಬ ಬಂತಂದ್ರೆ ಮತ್ತೆ ಮಿಸ್ತ್ರಿ ಅಡ್ವಾನ್ಸ್ ಕೊಡ ಅಂತಿ.
ಅಲ್ಲ, ನೀವು ಈ ವಾರ ಮುರ್ಕೋಬೇಡ್ರಿ, ಮುಂದಿನ ವಾರ ಐತ್ಲ ಮುರ್ಕೊಂಬಿಡ್ರಿ.
ಮುಂದಿನ ವಾರ ಮುರ್ಕೊಂಡ್ ತೋರಿ, ಈಗ ಸಂತಿಗೆ ಅದು
ಅದ್ರಾಗ ಏನಾರ ಮಿಸ್ತ್ರಿ.
500 ರೂಪಾಯಿ ಮುರ್ಕೋತೇನೆ.
ಹೋಗ್ಬೇಕ.
ಅಲ್ಲ ಹಂಗಲ್ರಿ ಮಿಸ್ತ್ರಿ, ನಾನ ನಿಮ್ ಕಡೆ ಜಾಸ್ತಿ ಕೇಳತ್ತೀನಿ.
ಯಾಕ?
ಅಂದ್ರೆ 2400 ಆಗೈತ್ರಿ, 3000 ಸುದ್ದು ಕೊಡ್ರಿ, ಅದೆಲ್ಲ ಕೂಡಿ ಮತ್ತೊಂದ್ ಸ್ವಲ್ಪ ಹಾಕೈತ್ ಮ್ಯಾಲ ಅವಾಗ ಮುರ್ಕೊಂತ್ರಿ ಮುಂದಿನ ವಾರ.
ಹಾ ಹಾ
ಮುರ್ಕೊಲಿ.
ಆಯ್ತು, ಇದು ಇದು ಈ ಹಬ್ಬಕ್ಕೆ ಕೇಳಬಾರ್ದು, ಮತ್ತೆ ದೀಪಾವಳಿಗೆ ಇದ ರೊಕ್ಕ.
ಆಯ್ತು ರೀ ಮಿಸ್ತ್ರಿ, ನಾವಾಗ ಹೇಳ್ತೇನೆ ತೋರಿ, ಫೋನ್ ಮೇಲೆ ಹೇಳ್ತೇನೆ ನಿಮ್ಗೆ.
ನಿಂದ ಎಷ್ಟಾಗತ್ಲೆ?
ನನ್ನ 4 ಹಜ್ರಿ ಆಗೈತ್ರಿ.
ನಿಂದು 4, ನಿಂದು ಸೇಮ್ ಆತ.
ಹಾಂ, 4.
ಸೇಮ್ ಆತು.
ಹ್ಞೂ, ಸೇಮ್ ಆತು.
ಇಸ್ಕೊಂಡ್ ಎಷ್ಟು ನೀನು?
300 ಇಸ್ಕೊಂಡೇನಿ.
ಮತ್ತೆ ಇವಂದರ ಕಟ್ ಮಾಡ್ಲೇ ಬೇಡ ಈಗ.
ಬ್ಯಾಡ್ರಿ, ಲಕ್ಷ್ಮೀನಾರಾಯಣ ಜಾತ್ರೆಗೆ ಅದು ಹೋಗ್ಬೇಕ್ರಿ, ಮತ್ತೆ ಹೆಂಗೆ ನೀವು?
ಅಲ್ಲ, ಅವ್ನು ಕೊಟ್ಟು ಅವ್ನು ಬಿಟ್ಟಿದ್ರಿ ಮಿಸ್.
ಅಲ್ಲೋ ನೀವು ಜಾತ್ರೆ ಅದು ಮಾಡ್ಕೊಂಡ್ ಕುಂದ್ರ ಮತ್ ನಾ ಏನ್ ನಾ ಹಬ್ಬ ಮಾಡೋದ್ ಬೇಡ.
ನಿನಗೆ ಮೊದಲೇ ಹೇಳೇನಪ್ಪ, ನಾ ಬರೋದು ಇವತ್ತು ಬಂದು ಈಗ ಪಗಾರನಿಂದ ಅಷ್ಟು ಮುಂದಿನ ಸಲ ಅಡ್ವಾನ್ಸ್ ಮತ್ತು ನನಗೂ ಅಡ್ವಾನ್ಸ್ ಸಿಗೋಲ್ಲ, ಹೇಳೋ ಮಟ ಕೇಳ.
ಬೇಡ ಒಂದು ಸ್ವಲ್ಪ ನೀನ ಏನ್ರ ಹೇಳ.
ಒಬ್ಬರದೇ ಒಬ್ಬರ ಇಬ್ಬರಾಗ ಯಾರ್ದಾರ ಒಬ್ಬರು ಕಟ್ ಮಾಡಿಸ್ಕೊಡಪ್ಪ.
ನನಗೆ ಅಡ್ವಾನ್ಸ್ ಸಿಗೋಲ್ಲ, ನಾ ಹೇಳೋ ಮಟ ಕೇಳ. ಮತ್ತು ನಾಳಿಂದ್ರ ಕರ್ಕೊಂಬರ್ದು ಮತ್ತು ಅಲ್ಲಿ ಬಸ್ಸಾನು ಮತ್ತು ಹಾಂ
ಹಂಗಲ್ಲ, ಈಗ ನಾ ಲಕ್ಷ್ಮೀನಾರಾಯಣ ಜಾತ್ರೆಗೆ ಹೋಗ್ಬೇಕು, ಮನ್ಯಾಗ ಫಂಕ್ಷನ್.
ಹ್ಞೂ ನಾಳಿಂದ್ರ ತಪಸ್ಬಾರ್ದು ನೀನು.
ಅದಕ್ಕೆ ಇಲ್ಲ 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 ಇಲ್ಲ,
ಹಾಂ ಮಿಸ್ತ್ರಿ, ಒಂದು 500 ರೂಪಾಯಿ ಜಾಸ್ತಿ ಕೊಡ್ರಿ ಹಂಗು, ನಾ ಕರ್ಕೊಂಬರ್ತೇನೆ ಅವ್ನು ನನ್ನ ಮ್ಯಾಲ ರೀ,
4 ದಿನ ಆತು ಬಂದ, 4 ದಿನದಾಗ ಅಡ್ವಾನ್ಸ್ ಕೊಡ್ತಾರ ಯಾರು?
ನಾ ಕರ್ಕೊಂಬರ್ತೇನೆ.
ಒಮ್ಮೆ ನೋಡ್ರಿ, ಭರೋಸೆ ಮಾಡಿ ನೋಡ್ರಿ, ನಾವೇನು
ಹೆಂಗೆ ಮಾಡ್ದೆ
ಈ 300 ರೂಪಾಯಿ ಕೊಡತ್ತೆ ದೊಡ್ಡ ಮಾತು ಅವಂಗ.
ದುಡ್ಯಾರ.
ಕೆಲಸ ಚಲೋ ಮಾಡನ್ರಿ, ಮುಂಡಾಕ ಕಟ್ಟಿಗೆ ಪಟ್ಟಿಗೆ ಎಲ್ಲ ಹಚ್ಚನ್ರಿ, ಮೆಳಿನೂ ಎಬಸ್ ಎಲ್ಲ ಮೆಳಿನೂ ಎಬಸ್ ಕೊಟ್ಟಾನ್ರಿ, ಬೆಳಿ ಎಬಸ್ ಕೊಟ್ಟಾನ್ರಿ.
ಪೇಮೆಂಟ್ ತಗೋತಾನ ಮಾಡ್ತಾನ, ಅವನ ಜವಾಬ್ದಾರಿ ನೀ ತಗೋತೀಯ?
ತಗೋತಾನೆ ಮಿಸ್ತ್ರಿ, ತಗೋ.
ನೀನಂದ್ರೆ ಮುಂದಿನ ವಾರ ಪೇಮೆಂಟ್ ನಾನು ನಿಂದು ಅವ್ನ ಕಟ್ ಮಾಡ್ಕೋತಾನ.
ಆಯ್ತು ಮಿಸ್ತ್ರಿ, ಆಯ್ತು.
ಆಯ್ತು.
ಕಂಗಾಲ ಮಿಸ್ತ್ರಿ ಅಂತ ಮೊದಲು ಹೇಳಿದ್ನಲ್ಲ ನಿನಗೆಲ್ಲ ಸರಿ ಮಾಡತ್ತೀನಿ, ತುಂಬ್ಕೊಂಬರ್ತೀನಿ. ಸಾವ್ಕಾರ ನೋಡಲ್ಲ, ಬಿಲ್ಲ ಆಗೈತಿ ಇವತ್ತು, ಸುಮ್ಕೊಂಡ್ರೆ ಜಾಸ್ತಿ ಇಸ್ಕೊಳ್ಳೋಣ ಅಡ್ವಾನ್ಸ್. ಹಾಂ
ಬೆಂಡಿಂಗ್ ಅವ್ರು ಸುತ್ತಾರಲ್ಲ ಮರ.
ಇಲ್ಲ, ನಮ್ಮ ಮಿಸ್ತ್ರಿ ಕಂಗಾಲ ಮಿಸ್ತ್ರಿ ಅಂತ ಹೇಳಿನಲ್ಲ ನಿನಗೆ, ಕಂಗಾಲ ಮಿಸ್ತ್ರಿ ಅಂತ ಹೇಳೇನಲ್ಲ.
ಅಲ್ಲ, ರಬ್ಬಲ್ ಹಾಕಕ್ಕೆ, ಅಲ್ಲ ರಬ್ಬಲ್ ಹಾಕಕ್ಕೆ ಏನ ಬೆಂಡಿಂಗ್ ಅವ್ರು ಸುತ್ತಾನ.
ನೀ ಇನ್ನೊಂದು ಹೇಳ್ತಾನೆ ಕೇಳಿಲ್ಲ, ಅಲ್ಲಿ
ಹಾಂ
ಪೆನ್ ಒಂದು ಭಾಳ ಕಾಡ್ತೈತಿ.
ನೋಡು ಕಾಣತಾವನ ಕಣ್ಣಾಗ.
ಹೌದು.
ಪಂಚಮ, ಉತ್ತರ, ದಕ್ಷಿಣ ಮೂರ್ ಅದಾವ ಸಾವ್ಕಾರ ಕಡೆ.
ತೋಲಿ ನಿಂದ 2000.
ನಿಮ್ 3000 ಹೇಳೇನ್ರಿ ನಾ ಯಾಪ.
2000 ಇಟ್ಕೋ, ಈಗ ಕೊಡ್ತೇನಿ.
ಹಾಂ ಆಯ್ತು ರೀ, ಆಯ್ತು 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 ರೀ, ಆಯ್ತು
ಭಾಳ ಇರ್ತಾವ ರೊಕ್ಕ, ನಿನಗೆ ಒಬ್ಬಂಗಲ್ಲ ಭಾಳ ಮಂದಿಗೆ ಪೇಮೆಂಟ್ ಕೊಡ್ಬೇಕು ನಾನು.
ಆಯ್ತು ಮಿಸ್ತ್ರಿ, ಆಯ್ತು ಆಯ್ತು ಆಯ್ತು
ನೀವು ಒಬ್ಬ ಅಂತಿದ್ದೇನ?
ಆಯ್ತು ಆಯ್ತು.
ಇಲ್ಲ ನಿಂದ
ನಂದು ಅಲ್ರಿ 2400 ಆಗತ್ತೆ ರೀ ಮಿಸ್ತ್ರಿ,
ಮ್ಯಾಲ 500-500 ರೂಪಾಯಿ ತೋರಿ. ಹಾಂ, 100 ರೂಪಾಯಿ ಜಾಸ್ತಿ ಕೊಡತ್ತೇನಲ್ಲ, 3000 ರೂಪಾಯ್ಕ?
ನಾ 3000 ಹೇಳೇನ್ರಿ. ಹ್ಞೂ ರೀ, ಅದರ ಮತ್ತೆ ಮುಂದಿನ ವಾರ ಮುರ್ಕೊಂತ್ರಿ.
ಅದು ತೊಂಬಲ್ಲ, ಅದು 500 ಕೊಡಿಲ್ಲ, 400 ಕೊಡ್ತೇನೆ ನೋಡಿ. ರೊಕ್ಕ ಭಾಳ ಇರ್ತಾವ, ಹಂಗೆಲ್ಲ ಇದು ಮಾಡಬಾರ್ದು, ಕಾಡಬಾರ್ದು.
ಆಯ್ತು ಆಯ್ತು ಮಿಸ್ತ್ರಿ,
ತೋ ಪೇಮೆಂಟ್ ಆತ,
ಪೇಮೆಂಟ್ ಆತ್ರಿ, 1000 ರೂಪಾಯಿ ಎಕ್ಸ್ಟ್ರಾ ರೀ
ನಿಂದು ಪೇಮೆಂಟ್ ಆತ. ನಿಮ್ಮ ಎಲ್ಲ ಎಕ್ಸ್ಟ್ರಾ ಇವು ಅದಾವ, ಅಡ್ವಾನ್ಸ್ ಕೊಡೋದೈತಿ ನೀವು.
ಕೊಡ್ತೇನೆ ಮಿಸ್ತ್ರಿ. ಈ ಸಲ ದೀಪಾವಳಿಯಾಗ ಏನಾರ ಗದ್ದಲ ಮಾಡ್ತೇನೆ ರೀ, ಮತ್ತೆ ಅಡ್ವಾನ್ಸ್ ಕೊಡುವಂತ್ರಿ ನೀವು.
ಈಗ 1-1 ಸಾವಿರ ಅಲ್ಲ?
ಹ್ಞೂ ರೀ ಆಯ್ತು. ನಿನಗೂ 1000 ಬಸ್ಸ ಹೇಳಿಯಪ್ಪ, ನೀ ಹಂಗೆ ನಿಂದಿರ್ತಿ?
ಹಾಂ, 1,000. ಅಲ್ಲಿ ನೀ ಮಾತಾಡ್ತೇನೆ ಅಂದಿಲ್ಲ, ಅದಕ್ಕೆ ನಾ ಸುಮ್ಮ ಆಗ್ಬಿಟ್ನಿ.
ಮತ್ತು ನಾಳೆ ತಪ್ಪಿಸಿನಪ್ಪ ಅಂದ್ರೆ ಸೀದಾ ನನ್ನ ಮನೆಗೆ.
ಇಲ್ಲ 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 ಇಲ್ಲ.
ಹಾಂ, ನೀ ಬರೋದು ಇವತ್ತೊಂದು ದಿನ, ಮತ್ತು ನಾಳೆ ಎಲ್ಲರೂ ಹೋದಿ ಅಂದ್ರೆ ಮತ್ತೆ ನನ್ನ ಮನೆಗೆ. ಹಾಂ ಮಿಸ್ತ್ರಿ, ಈಗ ಇನ್ನೊಂದು ವಿಷಯ ರೀ, ಅಲ್ಲಿ ನಮ್ದು ಸ್ವಲ್ಪ ಹಳೆ ದೋಸ್ತ ರೀ, ಅವನು ಬರ್ತೇನೆ ನನ್ನ ಕೆಲಸ ಕೊಂಡಿದ್ದ ಹೇಳನ್ರಿ, ಹಳೆ ದೋಸ್ತ ಬರ್ತೇನೆ ಅಂತ ಹೇಳನ್ರಿ ಮಿಸ್ತ್ರಿ.
ಹ್ಞೂ ಹಾಂ ಹಾಂ ಹಾಂಪ್ಪ,
ಅವ್ರು ಕರೀಲ್ಲ ರೀ ಕರ್ಕೊಂಬಂದಿದ್ದಕ್ಕೆ ಹುಡುಗರು.
ಹಾಂ ಕರ್ಕೊಂಬಾ ಅವ್ರಿಗೆ.
ಆಯ್ತು ಸಾವ್ಕಾರ, ಬಾಯ್.
ನಮಸ್ಕಾರ ರೀ ಮಿಸ್ತ್ರಿ.
ನಮಸ್ಕಾರಪ್ಪ.
ನಮಸ್ಕಾರ ಮಿಸ್ತ್ರಿ.
ನಮಸ್ಕಾರಪ್ಪ.
ಮಿಸ್ತ್ರಿ, ಇವ್ರಿಗೆ ನಾಳಿಂದ್ರ ಕೆಲಸ ಬರ್ತಾರಂತ, ಅಡ್ವಾನ್ಸ್ ಬೇಕಂತ್ರಿ ಅವ್ರಿಗೆ.
ಹಾ, ನಾಳಿದ್ರ ಒಂದೇ ದಿನ ಕೆಲ್ಸಕ್ಕೆ ಬಂದ್ರೆ ಅಡ್ವಾನ್ಸ್ ಯಾರು ಕೊಡ್ತಾರೋ? ಕರೆಪ್ಪ, ಹೆಂಗ್ ಮಾತಾಡ್ತೀನಿ ನೀನು?
ಅಲ್ರಿ
ಮಿಸ್ತ್ರಿ ಡೈಲಿ ಬರ್ತೇವೆ ಮಿಸ್ತ್ರಿ,
ಎಲ್ಲಿ ಬರ್ತೇವೆ ಮಿಸ್ತ್ರಿ?
ನೀವು
ಮಿಸ್ತ್ರಿ ಮೊದಲು ನಾವು ನಿಮ್ಮ ಕಡೆ ಮಾಡ್ಯಾವ ಮಿಸ್ತ್ರಿ.
ಕೆಲಸ ಮಾಡಿ ಮಿಸ್ತ್ರಿ ನಿಮ್ ಕಡೆ.
ಕಿತ್ತೂರಾರ್ರಿ ಮಿಸ್ತ್ರಿ,
ಕಿತ್ತೂರವ್ರಿ ಅವ
ಕಿತ್ತೂರಾರಿ. ಇದು ಟೆರ್ಕೆ ಸುಡಿ ಮುಂದ್ರಿ ಒಂದ್ ಪೈರಿ ಬಿಟ್ಟು ಇನ್ನೊಂದ್ ಪೈರಿಗೆ ಹಚ್ಚಿದ್ವಲ್ರಿ.
ಮಾಡೋದ್ ಕೆಲ್ಸ ಹಿಂಗ್ ಹಿಂಗ್ ಮಾಡಿದ್ ಮಿಸ್ತ್ರಿ ಹಿಂಗ.
ಹಿಂಗ್ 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 ಹತ್ತದಿತ್ ನೋಡ್ರಿ, ಹಿಂಗ್ ಹತ್ತದ್ರಿ.
ನಾವರಿ ಅವ್ರ, ನಾವರಿ ಮಿಸ್ತ್ರಿ.
ಓ ನೀವು ಅಲ್ಲ, ಅದ ಕಿತ್ತೂರಾರ ಅಂತ ಹೇಳ್ರಿ. ಓ ಹುಚ್ಚ್ರ.
ನಿಮ್ದೆಲ್ಲ ಮಾಲ್ ಉಳ್ಸೋಲ್ರಿ ಮಿಸ್ತ್ರಿ. ಅವಾಗ ನಾವ
ಮಿಸ್ತ್ರಿ ಏನ್ ಮಿಸ್ತ್ರಿ ಬೆಳಿ
ಹಾ, ಏ ಪರಿಚಯದವ್ರು ಕರೆಪ್ಪ ಇವ್ರ.
ಹಾ ಹೌದು ಮಿಸ್ತ್ರಿ.
ಮಿಸ್ತ್ರಿ, ನಿಮ್ ಬೆಳಿ ಉಳಿಸ್ ಕೊಡ್ತಿರ್ಕಿಲ್ಲ ನಿಮಗ್ ನಾವು.
ಹಾ ಹೌದ್ ತಗೋ ಇವು. ಹೌದಾ, ಈಗೆಲ್ಲ ಕರಿತ್ ನಂಗೆ ಹಿಂಗ್ ಹೇಳ್ರಿ ಓ ಹುಚ್ಚ್ರ.
ಕಂಗಾಲ್ ಮಿಸ್ತ್ರಿ ಅಂತೇಳಿ ಕಂಗಾಲ ಅಂತ ಯಾಕೆ ಹೇಳತ್ತೀನವ ಮತ್ತಿಬ್ರು
ನಿಮ್ ಮೆಳಿ ಒಂದ್ಸಲ ಬಿದ್ದಿತ್ತಲ್ ಮಿಸ್ತ್ರಿ ಅಲ್ಲಿ, ಆ ಮೆಳಿ ಎಬ್ಬಿಸ್ಕೊಟ್ಟಿವಲ್ರಿ ನಾವ.
ಹಾ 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 ಹಾ.
ನಾವರಿ ಮಿಸ್ತ್ರಿ ಅವ್ರ.
ಹಾ ಅದೇ ಒಂದ್
15 ವರ್ಷ ಆಗಿತ್ತು ನೀವು ನನ್ನ ಕಡೆ ಮಾಡಾತ ಕೆಲಸ ಮಾಡಿದ್ರಿ, ನೀವು ಬಿಟ್ಟು ಹೋಗಿದ್ರಿ ನಡಕ.
ಹಾ ಮಾಡಿ ಮಿಸ್ತ್ರಿ.
ಮಿಸ್ತ್ರಿ ತಡ್ರಿ ಸಾವ್ಕಾರ, ನಂದು ನಿನ್ ಪರಿಚಯ 15 ವರ್ಷ, ನೀ ಮತ್ ಮಿಸ್ತ್ರಿ ಕಡೆ ಪರಿಚಯ ಅಂತೀಯಲ್ಲ ಹೋ ಮರ.
ಏ ಗೊತ್ತೈತ್ ಸುಮ್ಕುಂದ್ರ, ನಾ ಎಲ್ಲ
ಏ ಗೊತ್ತ ಸುಮ್ಮನೆ ಕೊಟ್ರೆ ನಿಂಗೆ ನಿಂಗೆ
ಏಯ್
ಮೊದಲು ಮಾಡೇ ಮಿಸ್ತ್ರಿ
ಗೊತ್ತಿಲ್ಲ.
ಕರೆಪ್ಪ, ಇವ್ರ ಪರಿಚಯದಾರ.
ಕಡೆ ಮಾಡೇವ್ ನಾವ.
ನೀ ಬರೋಕ್ಕಿಂತ ಮುಂಚೆ ಇವ್ರು ಬರ್ದಿದ್ರ.
ನಾವು ನೀವು ಮಿಸ್ತ್ರಿ,
ಹೌದ್ ಮಿಸ್ತ್ರಿ.
ಹಾ, ಇವ್ರು ಬಿಟ್ಟ ಮೇಲೆ ನೀ ಬಂದಿ, ನೀವಿಬ್ರು ಬಂದ್ರಿ ನನ್ ಕಡೆ.
ನೀವು ಹಳಬ್ರಿ ನೀವು.
ಬಸ್ಯಾ ಈಗ ನಮ್ಗೆ ಮೊದ್ಲ ಪರಿಚಯ ಅದಾರ, ಇದ್ರ ನಮ್ ಪಗಾರ ಆಗೈತಿ, ಸುಮ್ಮನೆ ನಾವ್ ರೈಟ್ ಹೇಳೋನು, ಅವ್ರವ್ರ
ಹಾ
ಜಾಗ ಬಿಡೋಣ.
ಏನ್ರ ಮಾಡ್ಕೊಳ್ರಿ ಹೌದಲ್ಲ?
ಆಯ್ತು ಆಯ್ತು.
ಅಲ್ವ, ನೀವು ಎಲ್ಲ ಪೂರ್ತಿ ಟೇರ್ಕೆಸ್ ಹೊಡೆದಿರಿ.
ಹಾ
ಒಂದ್ ಸ್ಟೆಪ್ ಲಿಂತ್ರ ಇನ್ನೊಂದ್ ಸ್ಟೆಪ್ಪಿಗೆ ಹಿಂಗ್ ಇಟ್ಕೊಂತ ಬಂದಿರಿ. ನಮ್ದು ಹಂಗಲ್ಲ, ಮಿಸ್ತ್ರಿ ಗುಳಿಸೇವ್ ನಾವ. ಒಂದ್ ಸ್ಟೆಪ್ ಹಚ್ಚಿ ಇನ್ನೊಂದ್ ಸ್ಟೆಪ್ ಬಿಟ್ಟೇವೆ.
ಇನ್ನೊಂದು ಸ್ಟೆಪ್ ಡೈರೆಕ್ಟ್
ಹಾ
ನಮ್ದು ಸೀದಾ ಹಿಂಗ್ ಮ್ಯಾಲ ಇಟ್ರೆ 2-3 ಹೆಜ್ಜೆ ಇಟ್ರೆ ಸೀದಾ ಸ್ಲ್ಯಾಪಿಗೆ ಇರ್ಬೇಕ ಅಂತಾವ್ ಮಾಡ್ಯಾವ ನಾವ್ ಮಿಸ್ತ್ರಿಗೆ.
ಸ್ಲ್ಯಾಪ, ಸೀದಾ ಸ್ಲ್ಯಾಪಿಗೆ ನಮ್ದ.
ಅಂದ್ರ ಇದ ಮಷಿನ್ ಕುಂದ್ರಸಿರ್ನ?
ಇಲ್ಲ ಇಲ್ಲ, ನಾವು 2
ಹಾ
ನಾವು
ಸ್ಟೆಪ್ ಒಂದ್ ಸ್ಟೆಪ್ ಬಿಟ್ಟು ಇನ್ನೊಂದ್ ಸ್ಟೆಪ್, ಅದನ್ನ ಒಂದ್ ಸ್ಟೆಪ್ ಬಿಟ್ಟೆ.
ಈಗ ನಮ್ಮ ಇಲ್ಲಿ ಹೇಳ್ತೇನೆ, ನೀನು ಮೊದಲು ಪರಿಚಯ ಇರ್ಬೋದ, ಅವ್ರ ಹೆಂಗದಾರ ನನಗೆ ಗೊತ್ತಿಲ್ಲ, ಆದ್ರ ಕಂಗಾಲ ಅನ್ನೋದು ನಿಮ್ಗೆ ಗೊತ್ತಿತ್ತಲ್ಲ, ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ನಾವು ಗೊತ್ತ ಸುಮ್ ಕುಂದ್ರಿ ನೀ, ನಾವೆಲ್ಲ ನಮ್ಮ ಪ್ಲಾನ್ ಬೇರೆ ಅದಾವ, ಸುಮ್ ಕುಂದ್ರಿ ನಿಮ್ಮ ಮಾಮ.
ಹಾ, ಈಗ
ಎಲ್ಲ ಗೊತ್ತಿತ್ತು ಅಂತಂದು ಇವ ಏನ್ ನಡ್ಲಿಪ್ಪ ನಾ ಹೋಗೋಣ.
ಯಾವಾಗಿಂದ್ರ ಬರ್ತೀರಿ ನೀವು ಕೆಲ್ಸಕ್ಕ?
ಮಿಸ್ತ್ರಿ ನಾಳಿಂದ ಬರ್ತೇವ್ರಿ
ನಾಳೆಂತ್ರ ಬರ್ತೇವೆ ಮಿಸ್ತ್ರಿ.
ನಾಳೆ ಬರ್ರಿ, ಸಂಜೆ ಮುಂದೆ ಕೊಡ್ತೇನೆ ರೊಕ್ಕ.
ಮಿಸ್ತ್ರಿ ಒಂದ್ ಸ್ವಲ್ಪ ಅಡ್ವಾನ್ಸ್ ಕೊಟ್ಟಿದ್ರ
ಮಿಸ್ತ್ರಿ. ಇವತ್ತ ಒಂದ್ ಸ್ವಲ್ಪ ಅರ್ಜೆಂಟ್ ಐತ್ರಿ.
ಹಾ,
ನಿನ್ನೆ ಎಷ್ಟದ ಏನು?
ಮಿಸ್ತ್ರಿ, ಸ್ವಲ್ಪ ಅಡ್ವಾನ್ಸ್ ಕೊಡ್ದಿತ್ರಿ
ಈಗ ಕೊಡಂಗಲ್ಲ ಅಡ್ವಾನ್ಸ್. ಈಗ ಅವ್ರದ್ದು ಇಬ್ಬರದು ಪೇಮೆಂಟ್ ಮಾಡಿದ್ದೆ, ಆಗ್ತಾ ಇದ್ದು ರೊಕ್ಕ ಕೊಟ್ಟೇನಿ.
ಏ ಇರ್ಲಿ ಮಿಸ್ತ್ರಿ, ಅವ್ರದ್ದು ಹೋಲಿ
ಮಿಸ್ತ್ರಿ.
ಹಾ,
ಸ್ವಲ್ಪ ಸಮಾಧಾನ ಮಾಡ್ರಿ ಹೆಂಗಾರ.
3400 ಅದ.
1000 ಅಡ್ವಾನ್ಸ್ ಕೊಡ್ತೀನಿ ನಾ ಮತ್ತೆ.
ಹಾಂ
ಏ ಮತ್ ಇವ್ರದ್ದು ಅಡ್ವಾನ್ಸ್ ಕೇಳತ್ತಾರ ಈಗ ನಮ್ಮ ಸೈಡ್ ಮಿಸ್ತ್ರಿ.
ಮಿಸ್ತ್ರಿ.
ನೀನ ಇವ್ರ ಜಿಮ್ಮೆದಾರಿ ತಗೋತೆ ಅಂದ್ರ ನಾ ಇವ್ರಿಗೆ ಅಡ್ವಾನ್ಸ್ ಕೊಡ್ತೇನಪ್ಪ.
ಬೇಡ ಬೇಡ.
ಅಲ್ಲ ಕಂಗಾಲ್ ಮಿಸ್ತ್ರಿ ನೋಡಿಲ್ಲ, ಈಗ 15 ವರ್ಷದಿಂದ ಪರಿಚಯ ಅದ ನಂದ.
ಹಾಂ ಹಾಂ
ಸೈಡ್ ಮಿಸ್ತ್ರಿ ಜಬದ್ರಿ ಹಾಕಿ ಕೊಡ್ತೇನೆ ಅಂತಾನ, ಇವ್ರು ನಮ್ಗ ಟಬ್ಗೆ ಹಾಕತ್ತಾರ, ಇವ್ರು ನಮ್ಗ ಟಬ್ಗೆ ಹಾಕತ್ತಾರ.
ಹಾಂ.
ಮಿಸ್ತ್ರಿ ಅಡ್ವಾನ್ಸ್ ಇಸ್ಕೊಂಡಿದ್ದು 1000, ನಿಮ್ದು ನಾಳೆಂತ್ರ ಬರ್ತೀವ್ರಿ, ಅದೊಂದ್ ಮುಟ್ಟಿಸ್ತೀವಿ.
ಹಾ
ಇವ್ರು ಯಾರು ನಮ್ಗೆ ಗೊತ್ತಿಲ್ಲ, ನನ್ ದೋಸ್ತ್ ನಿಮ್ಗೆ ಗೊತ್ತ ಸಾವ್ಕಾರ ಅಂತೇಳಿ, ನೀವು ಮೊದ್ಲ ಪರಿಚಯ
ಹಾ, ಮತ್ ಜಿಮ್ಮೆದಾರಿ
ಬರ್ತೇವೆ ಮಿಸ್ತ್ರಿ, ಬರ್ತೇವೆ.
ಮಿಸ್ತ್ರಿ ಪಕ್ಕ ಬರ್ತೇವ.
ಯಾರು? ಎಷ್ಟು ಎಷ್ಟು ಬೇಕು ನಿಮ್ಗೆ ಅಡ್ವಾನ್ಸ್?
ಮತ್ರಿ
ನಾ ಇವ್ನ ತಲೆ ಮ್ಯಾಗ ಆಣಿ ಇಟ್ಟು ಮಾಡ್ತೇನೆ ನೋಡಿ ಮಿಸ್ತ್ರಿ.
ನಾನು ಇವನ್ ತಲೆ ಮ್ಯಾಗ ಇಟ್ಟು ಮಾಡಿ ಮಾಡ್ತೇನೆ.
ನಾಳಿಂದ ಬರ್ತೇವೆ ಮಿಸ್ತ್ರಿ.
ನಾಳೆಂತ ಬರ್ತಾವ ನಾವು,
ಪಕ್ಕ ಬರ್ತೀರಿ?
ಅವ್ರವ್ರ ಮೇಲೆ ಹಾನಿ ಹಾಕತ್ತಾರಲಿಪ್ಪ.
ಪಕ್ಕ ಬರ್ತಾವ ಸರ್.
500-500 ರೂಪಾಯಿ.
ನಿನ್ ತಲೆ ಮ್ಯಾಗ ಆಣಿ ನೋಡಿ ಮಿಸ್ತ್ರಿ, ನಾಳಿಂದ ಬರ್ತೇವೆ ಮಿಸ್ತ್ರಿ ನಾವು.
ಏ ಮತ್
ನಾಳೆನ ಬರ್ತಾವ್ರಿ.
ನೀವು ನಾವು ಬೆಂಡಿಂಗ್ ವೈರ್ ಕಟ್ಕೊಂಡ್ ಬಂದ ರೊಕ್ಕದಾಗ.
ಹೇಳಿ ಎಷ್ಟು ಬೇಕಾದ್ರೆ?
ಒಂದೊಂದ್ 1000 ರೂಪಾಯಿ ಸಾಕು.
ಏ ಸಾವಿರ ಸಾವಿರ ಇಲ್ಲ, 500-500 ಕೊಡ್ತೇನೆ ಇಬ್ರು. ಬರೀ ಐದೈದು ನಿಮ್ಮ ಮಕ ನೋಡ್ರೆ
ಮಿಸ್ತ್ರಿ ಇವಂಗ 1000 ಕೊಡ್ರಿ.
ಮಿಸ್ತ್ರಿ ಮಿಸ್ತ್ರಿ ಮಿಸ್ತ್ರಿ
500-500 ಕೊಡ್ಬೇಕು.
ಇವ ಕಾಂತಾರ
ಅಡ್ವಾನ್ಸ್ ಕೊಡತ್ತ ಮಿಸ್ತ್ರಿ.
ಕಾಂತಾರ ನಕ್ಕೋಬೇಕು.
ಇಲ್ಲ, 500-500 ತಗೋರಿ ನೀವು.
ಅದ್ ಬ್ಯಾರೆ ಆಯ್ತು, ಅದ
ಮಿಸ್ತ್ರಿ ಬ್ಯಾಡ್ರಿ.
500-500 ರೂಪಾಯಿ ತಗೋರಿ
ನಿಂಗೆ ಹೇಳ್ತೇನೆ ಅದ ಆಮೇಲೆ.
ಮಿಸ್ತ್ರಿ ಮಿಸ್ತ್ರಿ
ತೋಲೆ ಹಿಡೀಲಿ.
ಮಿಸ್ತ್ರಿ ಇವ ಕಾಂತಾರ ನೋಡಾಕ್ ಹೊಂಟಾನ. ನಾನು ಹೆಂಡತಿ ಕರ್ಕೊಂಡ್ ಸಂತಿಗೆ ಹೋಗ್ಬೇಕ.
ಮಿಸ್ತ್ರಿ
ಒಂದ್ ಸ್ವಲ್ಪ ಲವ್.
ಅಲ್ಲೂ ಕೆಲಸ ಮಾಡಾರ್ದನೆ ಅಡ್ವಾನ್ಸ್ ಕೊಟ್ಟಿಲ್ಲ ನಾನು, ಪಾಪ ನಿಮಗ್ ಕೊಡಾತೀನಿ ಅಂದ್ರೆ
ಮಿಸ್ತ್ರಿ
ಮಿಸ್ತ್ರಿ
ಮೇಸ್ತ್ರಿ ಮೇಸ್ತ್ರಿ
ತಿಳ್ಕೊರಿ. ಇಲ್ಲ ಇಲ್ಲ, ಐದೈದು ಮ್ಯಾಲೆ 20-20 ರೂಪಾಯಿ ಬಡ್ಡಿ ತಿನ್ನಿ.
ಯಾವ ಕುರಿ ಹೋದ್ರ
ಮಿಸ್ತ್ರಿ ಮಿಸ್ತ್ರಿ ತಡಿ ಮಿಸ್ತ್ರಿ, ತಡಿ ಮಿಸ್ತ್ರಿ, ತಡಿ ಮಿಸ್ತ್ರಿ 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 ನಾ ಹೇಳೋದು ಕೇಳ್ರಿ ಮಿಸ್ತ್ರಿ.
ಏ ರೊಕ್ಕ ಮುಟ್ಟಬೇಡ ಪಾಪ.
ಈಗ ಇದು 20 ಐತಲ್
ಬಾಯ್ಲ್ ಬಾಯ್ಲ್ ಕೇಳೋನ್ ಬಾಯ್ಲೆ
ಇದು ಬ್ಯಾಡ್ರಿ.
ಮಿಸ್ತ್ರಿ, 20 ನೀವು ಇಟ್ಕೋರಿ.
ಕೇಳೋನ್ ಬಾಯ್ಲ್ ಕೇಳ.
ಇದೇ ಎಷ್ಟು ಅದಾರ ಮಿಸ್ತ್ರಿ?
ಏ ಹಾ ಅವು ಭಾಳ ಅದಾವ.
ಏ ಅದ್ರಲ್ಲಿ ಬ್ಯಾಡ, ಸುಮ್ ಕೊಡ್ರಿ, ನಾ ಹೇಳ್ತೇನೆ ಮಿಸ್ತ್ರಿ. ಇನ್ನ ಕೆಂಪು ನೋಟ್ ಹಾಕೈತಿರೋ? ಕೆಂಪದ
ಕೆಂಪು ಇಲ್ಲ, ಎಲ್ಲ ಹಳದಿ, ಹಸರ, ನೀಲಿ ಅವ ಅದಾವ.
ನಾವು ಅಲ್ಲ ಐತಲ್ರಿ ಮಿಸ್ತ್ರಿ, ಅದ ಹಾಕ್ರಿ.
ಇಲ್ಲ ಅವು ಎಲ್ಲ ಇವ್ರ ದೇವ್ರ ರೊಕ್ಕ ಅವ, ಮಲ್ಲ ಮುಟ್ಟಬಾರ್ದ.
ಒಂದೊಂದು ಹಾಕಿ ಮಿಸ್ತ್ರಿ.
ಇಟ್ಟು ಇಟ್ಟು ತೋರಿ ನೀವು. ಏ ನಡ್ರಲೆ, ನಡ್ರಿ ನಡ್ರಿ, ಮುಗೀತ್ ನಡ್ರಿ.
ನಾವು ಸಾವ್ಕಾರ
Cut cut cut.
ತೋಲೆ ನಿನ್ಗೆ 1000 ಕೊಟ್ಟೆ ನೋಡು.
ಒಟ್ಟ 500
ಮಿಸ್ತ್ರಿ thank you.
ಹಾಂ ಆತ, ಈಗ ನಾ ಬರ್ತೇನೆ.
ಕೊಡತ್ತಾನಲ್ಲೋ
ಏ ಮಿಸ್ತ್ರಿ ಮಿಸ್ತ್ರಿ ಇವ ಏನೋ ಬಿಡು, ಕಾಂತಾರಕ್ಕೆ ಹೊಂಟಾನ.
ಹಾಪ
100 200 ಕೊಟ್ರೆ ಅವಂಗ ಟಿಕೆಟ್ ಬರ್ತೈತಿ ಮಿಸ್ತ್ರಿ.
ಮುಗಿತೈತ್ ಮಿಸ್ತ್ರಿ, ಸಾಕು.
ಏನ ಅವ ಕಾಂತಾರ ತಿನ್ಕೊಂತ ಹೋಗವ, ಕಾಂತಾರ ನೋಡವ ಮಿಸ್ತ್ರಿ.
ಹ್ಞೂ ರೀ.
ನಮ್ದು ಹಂಗಲ್ಲ, ನಮ್ಮೆಲ್ಲ ಸಂಸಾರದ ಭಾಳ ಅದಾವು, ನಮಗ ಇದು ಬೇಕು ಮಿಸ್ತ್ರಿ.
ಮಿಸ್ತ್ರಿ ಕಂಗಾಲ್ ಮಾಡ್ತಾರ, ಮೊದ್ಲ ಕಂಗಾಲ ಅದಾನವ.
ಸಂತಿಗೆ ಹೋಗ್ಬೇಕ.
ಮೊದ್ಲ ಕಂಗಲ್ ಅದ ಮಿಸ್ತ್ರಿ, ನಾ ನಿನಗೆ ಹೇಳಿಲ್ಲ.
ಎಷ್ಟೈತಿ ತಮ್ಮ ಮಿಸ್ತ್ರಿ?
ಅದು ಆತ ಮಿಸ್ತ್ರಿ
ಮಿಸ್ತ್ರಿ ಇಷ್ಟು ಕೊಂಡ ರೊಕ್ಕ ಅದಾವು.
ಏ ದುಡ್ದೇವಪ್ಪ ಮಿಸ್ತ್ರಿ, ಇನ್ನೂ ಪೇಮೆಂಟ್ ಕೊಡ್ಬೇಕು ನಾನು ಲೇಬರ್ಗಳಿಗೆ.
ಮಿಸ್ತ್ರಿ ಒಂದ್ ಕೆಲಸ ಮಾಡ್ರಿ, ನಿಮಗೆ ಸೌಕಾರ ರೀ, ಹೆಂಗಾದ್ರೂ ನಿಮ್ಗೆ ಮತ್ತೆ ಬಂದ ಬರ್ತೈತ್ರಿ. ಅಡ್ವಾನ್ಸ್ ಕೊಟ್ರ ಅಂದ್ರಿ ಆಕತ್ರಿ ನಿಮ್ದ. ಇದು ತೋರಿ ಮಿಸ್ತ್ರಿ, ಇದು 20 ರೂಪಾಯಿ ರೀ. ಇದು 20 ರೂಪಾಯಿ ತಗೋರಿ. ಇದ್ರಾಗ 4 ಮೇಲೆ ಬರ್ತಾವ ಮಿಸ್ತ್ರಿ ಇದ್ರೊಳಗ. ಇವತ್ತೊಂದ್ ದಿವ್ಸ ತಿನ್ರಿ ಮಿಸ್ತ್ರಿ ನಿಮ್ಮ.
ಹ್ಞೂ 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 ಹಾಂ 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 ಹಾಂ.
ಇವತ್ತೊಂದ್ ದಿನ ಸಂತಿ ಮಾಡಿದ್ವಿ ಅಂದ್ರ ಮಿಸ್ತ್ರಿ ನಾಳೆ.
ನಾಳೆ ತಪಸ್ಬಾರ್ದು,
ಏ ಮಿಸ್ತ್ರಿ
ತಪ್ಸಂಗಿಲ್ಲ ಮಿಸ್ತ್ರಿ.
ನಾಳೆ ತಪ್ಸಿದ್ರೆ ಮನಿಗೆ ಬಂದು ಕರ್ಕೊಂಡು ಹೋಗ್ತಾನ.
ಮಿಸ್ತ್ರಿ ಮಿಸ್ತ್ರಿ
ನಾಳೆ ಡಬ್ಬಿ ಕಟ್ಕೊಂಡ್ ನಿಮ್ ಮಣಿ ಮುಂದೆ ಮಿಸ್ತ್ರಿ, ಮುಂಜಾನೆ 6ಕ್ಕ
ಹಾ ಮುಂಜಾನೆ 6ಕ್ಕಂದ್ರೆ ಇವ್ರು ಬಂದಿರ್ತಾರ ಮನಿ ಮುಂದೆ, ನೀವು ಬರ್ರಿ ಇವ್ರ ಕಡೆ.
ಮಿಸ್ತ್ರಿ ಹಾಸಿಗೆ ತಗೊಂಬಂದ್ ನಿಮ್ಮ ಮನೆ ಪಕ್ಕಲ್ಲ ಮಕ್ಕೊಂಬಿಡ್ಲೇನ?
ನಿಮ್ ಮನಿ ಬಾಗಲ್ಗ ಮಕ್ಕೊಂಡ್ಬಿಡ್ತೇವ್ರಿ
ಏ ಮಾಡ್ಕೋಬ್ಯಾಡ್ರಿ ಮನೆ ಮುಂದೆ ಅವೆಲ್ಲ ಸರಿ ಅನ್ಸೋದಿಲ್ಲ.
ಮುಂಜಾನೆ 6ಕ್ಕ ಬರ್ತೇವೆ ಮಿಸ್ತ್ರಿ.
ಮುಂಜಾನೆ 6ಕ್ಕ
ಹಾ ಮುಂಜಾನೆ 6ಕ್ಕಂದ್ರೆ ಇರ್ಬೇಕು.
ಡಬ್ಬಿ ಕಟ್ಕೊಂಡು ಮಿಸ್ತ್ರಿ
ಮಿಸ್ತ್ರಿ. ನಮಗ್ ಫಿಕ್ಸ್ 6 ಗಂಟೆಕನೆ
ಹಾ ಆಯ್ತು
ಬರ್ತೇವೆ ಮಿಸ್ತ್ರಿ,
ಅವ್ರು ಬಂದಂಗ ಆತ
ನಡ್ರಿ ನಡ್ರಿ ಮನೆ ನಡ್ರಿ.
ಬರ್ತೇವೆ ಮಿಸ್ತ್ರಿ.
ಬರ್ತೇವೆ ಮಿಸ್ತ್ರಿ.
ಹಾ ನಡ್ರಿ,
ಪುಣ್ಯ ಹತ್ಲಿರಿಪ್ಪ ಮಿಸ್ತ್ರಿ
ಪುಣ್ಯ
ಹಾ ನಡ್ರಿ ನಡ್ರಿ.
ನಿಮಗ.
ಆತ್ರಿ ಮಿಸ್ತ್ರಿ ನಿಮಗ.
ನಾಳೆ ಬರ್ಲಿ, ತಪ್ಸಬೇಡ್ರಿ.
ದೋಸ್ತ ದೋಸ್ತ ಬಾಯ್ ಬಾ, ನಾಳೆ ನಾವು ಬರ್ತೇವೆ ಇಲ್ಲಿ ಕೆಲ್ಸಕ್ಕ.
ದೋಸ್ತ ನಾವು ಬರ್ತೇವೆ ಕೆಲ್ಸಕ್ಕೆ.
ಹಾ
ಕರ್ನ ಅಡ್ವಾನ್ಸ್ ಕೊಟ್ರ
ಹಾ ಕೊಟ್ರ ಮಿಸ್ತ್ರಿ, ನಾವು ಬರ್ತೇವೆ.
ಬರ್ತೇವೆ ಮಿಸ್ತ್ರಿ. ಹಾ
ಏ ಸಾಕ್ ಬಿಡ್ರಿ ಮರ ಯಾವ್ದಲ್ಲ ಮಿಸ್ತ್ರಿ, ಬರ್ಲಾ ಬೈ.
ಬಾ ಬಾಪ. ಆದ್ರ ನಮ್ಮ ಕಂಗಾಲ್ ಮಿಸ್ತ್ರಿಗೆ ಕರೆಕ್ಟ್ ಹೇಳಿರಲ್ಲ, ನಾ ಮಾತಾಡ್ತೇವ್ರಿ ಕೋಟಿಗೆ.
ಏ ಮಸ್ತ ಹೇಳು,
ನಿಮ್ ಮಿಸ್ತ್ರಿನೂ ಬರ್ಸಿರು, ನಿನ್ನೂ ಬರ್ಸಿರು. ನಾವು ಬರ್ತೇವೆ ಮಾಮ, ಇನ್ನ ನಾಳೆ ಕೆಲ್ಸಕ್ಕೆ ಬರ್ತಾರಂತ ಹೇಳ್ಬಿಡಿ ನಿಮ್ ಮಿಸ್ತ್ರಿಗೆ.
ಹಿಂಗ ಹೋಗುನ್ ಬಾ.
ನಮ್ಮ ಏನೋ ಮಾಡಿ ಹೋಗ್ಯಾರ್ಲಿ ಅವ್ರು.
ಬರ್ತೇವೆ ಮಿಸ್ತ್ರಿ.
ಅಲ್ವೇ ಅವ್ರು ದುಡ್ಯಾರಲ್ಲ ಮಿಸ್ತ್ರಿ ಕಡೆ ಹಂಗ ಒಳಗ್ ಮಾಡಿ ಮಿಸ್ತ್ರಿಗೆ ರೊಕ್ಕ ತಗೊಂಡ್ ಹೋದ್ರ ಅವ್ರ.
ಅಲ್ಲಿ ಮಿಸ್ತ್ರಿ ಕೇಳುನೀಗ
ಹೇಳೋನ್ ಏನು ಏನ್ ಮಾಡ್ತಾವಣ ಏನ್ರಿ ನಂಗ
ಮಿಸ್ತ್ರಿ, ನಮ್ ದೋಸ್ತರು
ಹೇಳ್ರಲ್ಲ.
ನೋಡ್ರಿ
ಬಂದಿದ್ರಲ್ಲ ಇಲ್ಲಿ, ಅವ್ರಿಗೆ ರೊಕ್ಕ ಅಡ್ವಾನ್ಸ್ ಕೊಡತ್ತಿದ್ರಿ ಅಷ್ಟ.
ಹಾ
ಅವ್ರು ಏನ್ ನೀವು ಪೂರಾ ಕೊಟ್ರಿ, ನೀ ಏನ್ ಮಾಡ್ರಿ?
ಇಲ್ಲ ಅವ್ರಗ ಅವೊಬ್ಬವ ಏನೋ ಸಂತಿ ಮಾಡ್ಬೇಕಿತ್ತಂತ, ಅವೇನೋ ಪಿಕ್ಚರ್ ಹೋಗ್ಬೇಕಂತ, ಅದಕ್ಕೆ ಕರೆಪ್ಪ ಅವ ಅವಂಗ ಒಂದ್ ಸ್ವಲ್ಪ ರೊಕ್ಕ ಕೊಡು.
ಹಾ ಮಿಸ್ತ್ರಿ, ಹಾ ಹಾ ಹಾ. ಅಲ್ರಿ ಮಿಸ್ತ್ರಿ, 15 ದಿನ ಆತ್ರಿ ದುಡಾಕತ್ ನಾವ, ನಮ್ಗೆ ಅಡ್ವಾನ್ಸ್ ಜಾಸ್ತಿ ಕೊಡೋದ್ರ
ಹಂಗಲ್ರಿ ಕಂಗಾಲ್ ಮಿಸ್ತ್ರಿ.
ಏ ಇಲ್ಲ ಕೊಡ್ತಾರಂತ ಅವ ನನ್ನ ತಲೆ ಮೇಲೆ ಅಣಿ
ಕೊಟ್ಟಿಲ್ಲ ನೀವು.
ಅಲ್ರಿ ಹಂಗಲ್ರಿ ಕಂಗಾಲ್, ನೀವು ಏನ್ರಿ ನೀವು ಎಷ್ಟ್ ಕೊಟ್ರಿ ಅದ್ರ ಗುರ್ತೈತನ್ರಿ?
ಮಾಡಿ
ಪೆಟ್ ಇದಕ್ ಕಟ್ಟ ಕೊಟ್ರಿ ನೀವು 20 ರೂಪಾಯಿ ಇಟ್ಕೊಂಡ್ರಿ ನೀವು.
ಮಿಸ್ತ್ರಿ ಏನಾಗೈತ್ ಕೇಳ್ರಿ, ಇಲ್ಲಿ ಅಲ್ಲಿ ಮುಂಡ ಹಚ್ಚಲ್ಲ ನಾವ, ಅದೊಂದ್ ತಗೊಂಡ ನೀವ್ ಇಟ್ಕೊಂಬಿಡ್ರಿ.
ಹಚ್ಚಿ.
ಹಾ ಮಿಸ್ತ್ರಿ.
ನಿಮ್ಗೆ ಏನ್ ಮಾಡೋರು ನಿಮ್ಗೆ ಕೊಡ್ತೇವೆ.
ನಾ ಕಿಮ್ಮಲ್ ಬರ್ತಾವಂತ ಇಷ್ಟು ಕೊಟ್ಟೋಗಾರ್ಲಿ ಅವ್ರು, ತಲಿ ಮೇಲೆ ಹಾನಿ ಮಾಡ್ಯಾರ.
ಅದಕ್ಕ ಅದ ನಿಮ್ಮ ಮುಂಡ ನಿಮ್ಮೂರಿ ಅವ, ನೀವು ಇಟ್ಕೋರಿ. ನಾವ್ ಬರ್ತೀವ್ರಿ, ನಾಳೆ ಬರ್ತೇನೆ ತೋರಿ. ಅವ್ರು ಬರ್ತಾರಲ್ಲ ಗೊತ್ತಿಲ್ಲ, ನಾಳೆ ನಾವ್ ಬರ್ತೇವ್ರಿ.
ನಾಳೆ 6 ಗಂಟೆ ಬರ್ತೇವೆ ತಗೋರಿ ನಾವು.
ಹಾ ಬಾರ್ಲಿಪ್ಪ, ಪಗಾರ ಐತಲ್ಲ ನಿನ್ ಕಡೆ?
ಆಯ್ತು ಆಯ್ತು ಆಯ್ತು.
ಇಲ್ಲಿ ತೋರ್ಸ ನೋಡಿ, ಮತ್ ನಮ್ಮ ಕಡೆ ಇಸ್ಕೊಬಾರ್ದು.
ಇಷ್ಟು ಪೆಂಡಿ ಇದ್ದಿದ್ದು 20 ರೂಪಾಯಿ ಉಳಿತಾ?
ನೋಡಿ.